ಇಡೀ ರಾಜ್ಯಕ್ಕೆ ಒಂದು ಮುಖ್ಯಮಂತ್ರಿ ನಡೆಸ್ತಾ ಇಲ್ವಾ? ಬಿಬಿಎಂಪಿ ಮಾತ್ರ ಯಾಕೆ 3 ಭಾಗ ಮಾಡ್ಬೇಕು, 5 ಭಾಗ ಮಾಡ್ಬೇಕು ಅಂತ ನೀವ್ ಹೇಳ್ತೀರಾ? ಮಾಡಬೇಡಿ. ಒಂದೇ ಇವರು ಮೇಯರ್ ಇರ್ಲಿ, ಅವ್ರಿಗೆ ಜಾಸ್ತಿ ಪವರ್ಸ್ ಕೊಡಿ, 5 ವರ್ಷ ಕೊಡಿ ಅವ್ರಿಗೆ ಪವರ್ಸ್, ಅವ್ರಿಗೆ 5 ವರ್ಷ ಪವರ್ಸ್ ಕೊಡಿ. ನೀವು 8 ಝೋನ್ ಇರೋದನ್ನ 16 ಝೋನ್ ಮಾಡಿ, 12 ಝೋನ್ ಮಾಡಿ. ಇಡೀ ದೇಶದಲ್ಲಿ, ಇಡೀ ರಾಜ್ಯದಲ್ಲಿ ಮುಂಚೆ PWD ಒಂದೇ ಚೀಫ್ ಇಂಜಿನಿಯರ್, ಬಿಬಿಎಂಪಿ ಅಲ್ಲಿ 28 ಜನ ಚೀಫ್ ಇಂಜಿನಿಯರ್ ಇದ್ದಾರೆ. ಇಡೀ ಬಿಬಿಎಂಪಿ ಅಲ್ಲಿ 21 ಜನ IAS ಅಧಿಕಾರಿಗಳಿದ್ದಾರೆ. ನಮ್ಮಲ್ಲಿ ಫೈನಾನ್ಸ್ ಅಡಿಷನಲ್ ಕಮಿಷನರ್ ಫೈನಾನ್ಸ್ ಇದ್ದಾರೆ. ಅವ್ರ ಇದ್ಮೇಲೆ ಒಂದು CO section ಇದೆ, ಅದ್ರಲ್ಲಿ ಒಂದು 150 120 ಜನ ಕೆಲಸ ಮಾಡ್ತಾರೆ. ಇವಾಗ ಇವರೊಂದು ಇನ್ನೊಂದು ಫೈನಾನ್ಸ್ ಕಮಿಟಿ ಅಂತ ಮಾಡಾರೆ, ಆ ಕಮಿಟಿ ತೀರ್ಮಾನ ಮಾಡುತ್ತಂತೆ ಯಾವ್ದಕ್ಕೆ ಕೊಡಬೇಕು, ಯಾರಿಗೆ ಕೊಡಬೇಕು, ಏನು ಕೊಡಬೇಕು ಅಂತ. ಆದ್ರಿಂದ ಇದೆಲ್ಲ ಒಳಗೊಂಡಂತೆ ನಾವು ಈಗಾಗಲೇ ನಮ್ಮ ಭಾರತೀಯ ಜನತಾ ಪಾರ್ಟಿ ಇದನ್ನ ಉಗ್ರವಾಗಿ ಖಂಡಿಸ್ತಾ ಇದೀವಿ. ನಮ್ಮ ಈ ಒಂದು ಗ್ರೇಟರ್ ಬೆಂಗಳೂರು ಅಥಾರಿಟಿಯಲ್ಲಿ 5 ಜನ ನಮ್ಮ ಮೆಂಬರ್ಗಳಿದ್ದಾರೆ, 5 ಜನನು ಡಿಸಿಡೆಂಟ್ ನೋಡ್ ಆಗ್ತಾ ಇದ್ದಾರೆ. ನಾವ್ ಇದ್ರ ವಿರೋಧ ಇದೀವಿ, ನೀವೇನ್ ಮಾಡ್ತಾ ಇದ್ರೆ ಅದಕ್ಕೆ ನಾವು ವಿರೋಧ ಇದೆ ಅಂತ ಮೊನ್ನೆ ನಡೆದಂತ 4 ಕಡೆ ಪಬ್ಲಿಕ್ ಕನ್ಸಲ್ಟೇಷನ್ ನಮ್ಮ ಶಾಸಕರು ನಮ್ಮ ಪಾರ್ಟಿಯಿಂದ ನಾವು ಹೋಗಿ ನಾವು ವಿರೋಧ ವ್ಯಕ್ತಪಡಿ ಮಾಡಿ ನಮ್ದು ಒಂದು ಮೆಮೊರಾಂಡಮ್ ಕೊಟ್ಟಿದ್ದೀವಿ. ಏನೇನ್ ನ್ಯೂನತೆ ಇದೆ, ಯಾಕೆ ಇದನ್ನ ಮಾಡಬಾರ್ದು, ಇದರಿಂದ ಏನ್ ಅನ್ಯಾಯ ಆಗುತ್ತೆ. ಇವತ್ತು ಬೆಂಗಳೂರಲ್ಲಿ ನೀವು 5 ಕಾರ್ಪೊರೇಷನ್ ಮಾಡಿದ್ರೆ ನಮ್ಮ ಕನ್ನಡಿಗರದು ಅಸ್ಮಿತೆ ಇದೆ. ನಾವ್ ಯಾರು ಕನ್ನಡಿಗರು ಮೇಯರ್ ಆಗಕ್ಕಾಗಲ್ಲ. See, it is a cosmopolitan city. ದೇಶದಿಂದ ಎಲ್ಲಾ ಭಾಗದಿಂದ ಜನ ಬಂದು ಇಲ್ಲಿ ಸೇರಿದ್ದಾರೆ. ನೀವು 2 2 3 3 4 4 ಮಾಡ್ಬಿಟ್ರೆ ಒಂದ್ ಭಾಗದಲ್ಲಿ ಯಾರೋ ಒಂದೇ ಒಂದು ಸಮುದಾಯದವರು ಜಾಸ್ತಿ ಹೆಚ್ಚಿನ ಜನ ಇದ್ರೆ ಅವ್ರು ಆಗ್ತಾರೆ ಮೇಯರ್. ನಮ್ ಕನ್ನಡ ಇವತ್ತೇ ಹೇಳ್ತಾರೆ, ಕನ್ನಡ ಭಾಷೆ, ಕನ್ನಡ ಕಡ್ಡಾಯ ಎಲ್ಲ ಹೇಳೋಂತ ಮುಖ್ಯಮಂತ್ರಿಗಳು ಈ ಗ್ರೇಟರ್ ಬೆಂಗಳೂರು ಅಥಾರಿಟಿ ಮಾಡ್ತಾ ಇರೋದು ಕನ್ನಡಕ್ಕೆ ವಿರೋಧ ಇದೆ. ಇದರಿಂದ ಕನ್ನಡಿಗರಿಗೆ ಏನು ಒಳ್ಳೇದಾಗಲ್ಲ, ಅದನ್ನು ಅವ್ರ ಗಣನೆಗೆ ತಗೊಬೇಕು. ಮತ್ತೆ ಏನಪ್ಪಾ ಅಂದ್ರೆ ಒಂದು ವಿಪರ್ಯಾಸ ಏನಂದ್ರೆ, MP election time ಸರಿಯಾಗಿ ನಡೆದು ಬಿಡುತ್ತೆ. ಒಂದ್ ತಿಂಗಳು ಮುಂಚೆನೆ MP election ನಡೆದು ಒಂದು ಹೊಸ ಸರ್ಕಾರ ಬಂದ್ಬಿಡುತ್ತೆ. ರಾಜ್ಯದಲ್ಲೂ ಅಷ್ಟೇ MLA election ಒಂದ್ ತಿಂಗಳು ಮುಂಚೆನೆ ಮಾಡ್ತಾರೆ, ಒಂದ್ ತಿಂಗಳು ಮುಂಚೆನೆ 10 ದಿವಸ ಮುಂಚೆನೆ ಹೊಸ ಸರ್ಕಾರ ಬರ್ತೈತೆ, ಹೊಸ ಮುಖ್ಯಮಂತ್ರಿ. MLC election correct ಮಾಡ್ಬಿಡ್ತಾರೆ, 15 ದಿವಸ ಮುಂಚೆನೆ ಮಾಡಿ ಹೊಸದಾಗಿ MLCನೂ ಬೇಕಾದ್ರೆ ಪ್ರಮಾಣ ವಚನ ತಗೊಂಡ್ತಾರೆ ಅವ್ರ ಟೈಮ್ ಮುಗಿಯೋಕ್ಕಿಂತ ಮುಂಚೆ. ಆದ್ರೆ ಯಾಕೋ ಈ ZP TP corporation election ಬಂದ್ರೆ ಪಕ್ಷಾತೀತವಾಗಿ ಈ ಎಲೆಕ್ಷನ್ ಮಾತ್ರ ಮಾಡಲ್ಲ. 4 ವರ್ಷ ಪ್ರತಿ ಸಲಿನೂ ಕೋರ್ಟ್ಗೆ ಹೋಗ್ಬೇಕು, ಯಾರೋ ಒಬ್ರು ಕೇಸ್ ಹಾಕ್ಬೇಕು, ಅದ್ರ ಹೋರಾಟ ಮಾಡ್ಬೇಕು, ಮಾಡೇ ಮಾಡಿ ತಗೊಂಬಂದು ನಾವು ಕೋರ್ಟ್ ಮುಖಾಂತರನೇ ಚುನಾವಣೆ ಮಾಡೋಕೆ. 2015ರಲ್ಲೂ ಇದೇ ಕತೆ, 3 ಭಾಗ ಮಾಡಿ ಅದಕ್ಕೆ ಒಂದು ಕ್ಯಾಬಿನೆಟ್ ಅಪ್ರೂವಲ್ ಮಾಡಿ, ಗವರ್ನರ್ ಬಿಲ್ ಪಾಸ್ ಮಾಡಿಸಿ, ಅಲ್ಲಿಂದ ಪ್ರೆಸಿಡೆಂಟ್ ಅಂಕಿತ ಕಳಿಸಿದ್ರು. ಆವಾಗ್ಲೂ ನಾವು ಸುಪ್ರೀಂ ಕೋರ್ಟ್ಗೆ ಹೋಗಿ ಇದ್ರ ವಿರುದ್ಧ ಹೋರಾಟ ಮಾಡಿ 2015ರಲ್ಲಿ ಚುನಾವಣೆ ನಡೆಸಿದ್ವಿ. ಈಗ 4.5 ವರ್ಷ ಆಗಿದೆ, ಇನ್ನ ಚುನಾವಣೆ ನಡೆಸಿಲ್ಲ. ಇವತ್ತು ಒಂದೇ ಒಂದು ಕಮಿಷನರ್ ಇಡೀ ಬೆಂಗಳೂರನ್ನ ನಡೆಸ್ತಾರೆ ಅಂದ್ರೆ ಒಂದೇ ಒಂದು ಮೇಯರ್ ಮಾಡಿ ಚುನಾವಣೆ ನಡೆಸಿ 8 ಝೋನ್ ಇರೋದು 12 ಝೋನ್ ಮಾಡಿ, ಅದರಿಂದ 12 ಝೋನ್ ಮಾಡಿ ನಡೆಸೋದಕ್ಕೆ ನಮ್ದು ಏನೇನ್ ಸೊಲ್ಯೂಷನ್ ಬೇಕೋ ಅದನ್ನು ಬರ್ದಿ ನಮ್ಮ ಇದ್ರಲ್ಲಿ ಕೊಟ್ಟಿದ್ದೀವಿ. ಇದನ್ನ ನಾವು ಖಂಡಿಸ್ತಾ ಇದೀವಿ. ಯಾವುದೇ ಕಾರಣಕ್ಕೂ Greater Bengaluru Authority bill pass ಆಗಬಾರ್ದು. ಆದ್ರೆ ನಾವು ಕಾನೂನಾತ್ಮಕ ಹೋರಾಟ ಮಾಡ್ತೀವಿ. ನಾವು ಜನರ ಮಧ್ಯಾಹ್ನ ಹೋಗ್ತೀವಿ, ಅಲ್ಲೂ ಹೋರಾಟ ಮಾಡಿ ಇದು ನಿಲ್ಸಕ್ ಏನೇನ್ ಮಾಡ್ಬೇಕು ಎಲ್ಲಾ ರೀತಿಯಂತ ನಮ್ದು ಪ್ರತಿಭಟನೆ ಅಂತೂ ಮಾಡೇ ಮಾಡ್ತೀವಿ ಅಂತ ಹೇಳ್ತಾ ನನಗೆ ಮಾತಾಡಕ್ಕೆ ಅವಕಾಶ ಮಾಡೋದಕ್ಕೆ ಎಲ್ರಿಗೂ ಒಂದು.